ಕಬಿದಿನ ಮುಗಲು, ಒರೊರ ಕಾಯಿನ ದೊಂಬು, ಜೋರು ಬರ್ಸ ಬತ್ತಂಡ ಶಾಲೆಗ್ ರಜೆ. ಒಟ್ಟಾರೆಯಾದ ರಜೆ ತಿಕ್ಕಂಡ ಒಂತೆ ಜಾಸ್ತಿಯೇ ಖುಷಿ. ಇಂಚಪುರ ಇಪ್ಪುನ ಜೋಕ್ಲಿನ ಮಾತೆರೆನ್ಲ ಇನಿತ್ತ ಗುಬ್ಬಿದ ಗುಡುಗು ಎದ್ಕೊನೊಂದುಲೆ ಜೋಕುಲೆ. ಹಾ, ಇನಿ ನಮ ಒಂಜಿ ಕತೆ ಕೇನಗ. ಮಸ್ತ್ ಸಮಯಡ್ದು ಬೊಕ್ಕ ಒಂಜಿ ಪೊಸತ್ತತ್ತು ಎನ್ನ ಅಜ್ಜಿ ಪಂತಿನ ಆ ಕಾಲದ ಒಂಜಿ ಕತೆನ್ ಇನಿ ನಿಕ್ಲೆಗಾದ ಪನ್ಪೆ. ಕತೆಡ್ದು ದುಂಬು ಪುದರ್ ಪನೊಡತೆ. ಇನಿತ್ತ ನಮನ ಕತೆ ಇಪ್ಪುನೆನೆ ಕುದ್ಕೆರ್ಲೆನ ಮಿತ್ತು. ಒಂಜಾನೊಂಜಿ ಕಾಲಡು ಕುದ್ಕೆರ್ಲೆಗ್ ಪಗರು ಸೀಕ್ ಪಂಡ ಸ್ಪ್ರೆಡ್ ಆಪುನಂಚಿನ ಒಂಜಿ ಕಾಯಿಲೆ ಬತ್ತಿನಂಚಿನ ಕತೆ ಒಂದು. ಕುದ್ಕೆರ್ಲೆನ ಸಾಮಾನ್ಯವಾದ ನಮ್ಮ ಬಾರಿ ಉಪಾಯದ ಮುರ್ಗೋ ಪಂದು ಪನ್ಪ. ಆಂಡ ಕೆಲವು ಸರ್ತಿ ನಮ್ಮ ಏತು ಬಿರ್ಸೆರಾದಿತ್ತಂಡಲ ಮಂಗೆ ಆಪುನಂತು ನಿಜ ಅತೆ ಜೋಕುಲೆ. ಉಪಾಯದ ಕುದ್ಕೆರ್ಲು ಮಂಗೆ ಆತಿನಿ ಅತ್ತತ್ತು ಮೋಸ ಮಲ್ತದ ಬದುಕುನ ಕುದ್ಕೆರ್ಲೆಗ್ ಸರಿಯಾಯಿನ ಪಾಠ ಕಲ್ಪಾಯಿನ ಕತೆ ಒಂದು. ಕತೆ ಶುರು ಮಲ್ಪುವೆ. ಮಲ್ಲ ಬೈಲು ಕೇರಿ ಪಂದು ನಮ್ಮ ದಾದ ಪನ್ಪನ ಅವೇನು ಸಾಮಾನ್ಯವಾದ ಬೈಲು ಅಂದಲ ಪನ್ಪ. ಈ ಬೈಲುಡು ಸುಮಾರು ಇಲ್ಲುಲು ಇತ್ತ. ಇಲ್ಲು ಮಾತ್ರನಾ ಪಂಡು ಕೇಂಡ ಅತ್ತು, ಅಲ್ಪ ಕಂಡ ತೋಟ ಒಂದು ಪೂರ ಇತ್ತಂಡು. ಸಾಗುವಲಿದ ಕಂಡ ಎಂಚ ಇಪ್ಪುಂಡು ಪನ್ಲೆಗೆ. ಅವಲ ಬೆನ್ನಿದ ಪೊರ್ತುಡು ಕಂಡನು ತೂಪುನ ಒಂಜಿ ಕೊಸಿಯೇ ಬೇತೆ ಅತೆ ಜೋಕುಲೆ. ಪಚ್ಚೆ ಪೈರಿಡು ತೂಂಕೊಂದುಪ್ಪುನ ಕಂಡೊಲೆನು ತುಯ್ಯರೆ ಏತು ಪೊರ್ಲು. ನಿಕ್ಲೆಗ್ಲ ರಜೆ ಪುನಗ ಹೊರ ಕಂಡದ ಬರೇಕ್ ಪೋಲೆ. ಹಾ, ಕುಡ ಕತೆ ತಂಚಿ ಬರ್ಕ. ಆ ಕಂಡದ ಬರೀಟೆ ಒಂಜಿ ಮಲ್ಲ ಪಾಡಿ. ಪಾಡಿ ಪಂಡ ಗುಡ್ಡೆ ಇತ್ತುಜಿ, ಬಜಿ ಪಾಡಿ. ಗುಡ್ಡೆ ಕಾಡಿಡು ಸಾಮಾನ್ಯವಾದ ಸಿಂಹ, ಪಿಲಿ, ಆನೆ ಇಂಚಿತಿನ ಮಲ್ಲ ಮಲ್ಲ ಮುರ್ಗುಲು ಇಪ್ಪುವ. ಅಂಡ ಪಾಡಿ ಪಂಡ ದಾದ ಪನ್ಲೆಗೆ. ಈ ಪಾಡಿಡು ಆತು ಮಲ್ಲ ಕಾಡ ಮುರ್ಗೊಲು ಇಪ್ಪುಜ. ಬೈಲುಗು ಉಪದ್ರ ಕೊರ್ಪಿನಂಚಿನ ಪಂಡ ಎಲ್ಲಿ ಕುದ್ಕೆರ್ಲಾದುಪ್ಪು, ಮೇರಾದುಪ್ಪು, ನೈಲಾದುಪ್ಪು ಇಂಚಿತ್ತಿನ ಎಲ್ಲೆಲ್ಲಿಯ ಮುರ್ಗೊ ಪಕ್ಕಿಲು ಆ ಪಾಡಿಡಿತ್ತ. ಒಂಜಿ ಗಾದೆ ಉಂಡತೆ ಜೋಕುಲೆ, ಏರ್ಲ ಇಜ್ಜನ್ನ ಊರುಡು ಏರಿಪ್ಪುವೆನ ಆಯನೇ ಅರಸೇ ಪಂದು. ಅಂಚನೆ ಈ ಪಾಡಿಗ್ ಕುದ್ಕೆರ್ಲೆನ ಪುಂಡೆ ಒಂಜಿ ಅರಸೆರ್ನ ಲೆಕ್ಕ. ವಾ ರಾಜ ಮರ್ಜಿ ಕುದ್ಕೆರ್ಲೆನ ಪಂಡ ಒವ್ವೇ ಪ್ರಾಣಿಲು ದಾದಾಂಡಲ ಬೋಂಟೆ ಮಲ್ತದ ಕನತುಂಡ ಈ ಕುದ್ಕರ್ಲೆಗ್ ಕೊರೋಡೆ ತುಲೆ. ಇಂಚಾದು ಪಾಡಿಡಿಪುನ ಎಲ್ಲೆಲ್ಲಿಯ ಪ್ರಾಣಿಲೆಗ್ ಕುದ್ಕೆರ್ಲೆನ ಮಿತ್ತು ಮಸ್ತು ಬೇಜಾರಾದಿತ್ತುಂಡು. ದಾದ ಮಲ್ಪುನೆ ಪನ್ಲೆಗೆ, ಐಕ್ಲು ಎಲ್ಯ ಯಾರನ್ನ ಈ ಕುದ್ಕೆರ್ಲೆನಾತ್ ಬಿರ್ಸೆರ್ಲ ಅತ್ತು. ಎಂಚ ಮೊಕ್ಲೆನ ಸೋಪಾವುನು ಪಂದು ಮಾತ ಮುರ್ಗೊಲು ಸೇರ್ದು ಕಾತೋಂದಿತ್ತ. ಕತೆ ನನ ಸುರುವಾಪುಂಡು ತೂಲೆ. ಇಂಚನೆ ದಿನ ನಡತೊಂದಿತ್ತಂಡು. ಅವೊಂಜಿ ದಿನ ಕಂಡದ ಬೆನ್ನಿ ಮಾತ ಮುಗಿನಂಚಿನ ಸಮಯ. ಕಂಡದ ಬೆನ್ನಿ ಸಾಗೊಲಿ ಮುಗಿಂಡ ಬೊಕ್ಕ ಕಂಡನು ಏರ್ಲ ಪಡಿಲ್ ಬುಡ್ಪುಜೆರು. ಅಲ್ಪ ದಾದಾಂಡಲ ತರಕಾರಿನ ಬಿತ್ತು ಪಾಡ್ದು ತರಕಾರಿನ ಬುಲೆಪಾಪೇರು. ತರಕಾರಿನ ನೆಟ್ಟಿಕಾಯಿ ಪಂದಲ ನಮ್ಮ ತುಳುಡು ಪನ್ಪ. ಇಂಚ ನೆಟ್ಟಿಕಾಯಿ ಬುಳೆಪಾವ್ನ ಒಂಜಿ ಮಲ್ಲ ಕಂಡ ಆ ಪಾಡಿದ ಕೈತಲಗ ಇತ್ತಂಡು. ಆ ಕಂಡೊಡು ಆ ಸರ್ತಿ ತೆಕ್ಕರೆ ಬುಲೆದಿತ್ತೇರು. ತೆಕ್ಕರೆ ಪಂಡ ನಿಕ್ಲೆ ಗೊತ್ತುಂಡತೆ ಜೋಕುಲೆ, ಕುಕುಂಬರ್ ಪನ್ಪಾತೆ ಅವೇನೆ ತೆಕ್ಕರೆ ಪಂದ ತುಳುಟು ಪನ್ಪ. ಆ ತೆಕ್ಕರೆ ಬೂರುದ ಪೊರ್ಲು ದಾದಾಂದು ಪನ್ಪರು. ಮೊಡಿ ತೆಕ್ಕರೆ, ಬುಲಕ್ಕರೆ ತೆಕ್ಕರೆ, ಪರ್ಂದು ತೆಕ್ಕರೆ, ಇಂಚ ನಾನಾ ನಮೂನಿದ ತೆಕ್ಕರೆಲು ಬೂರುಡು ಇತ್ತಂಡು. ಮೊಡಿ ತೆಕ್ಕರೆನು ತಿನೊಲಿ, ಬುಲೇನಾಂಡ ಅಡ್ಡೆನು ಮಲ್ಪೊಲಿ. ಇಂಚ ಆ ಕಂಡದ ದನಿಕ್ಲೆಗ್ ಬೊಕ್ಕ ಅಲ್ಪ ಇತ್ತಿನ ಸುತ್ತಮುತ್ತದಕ್ಲೆಗ್ ತೆಕ್ಕರೆದ ಮಿತ್ತೇ ಕಣ್ಣು. ಏಪ ತೆಕ್ಕರೆ ಕೊಯ್ಲುಗು ಬರ್ಪುಂಡಾ ಪಂದು. ಉಂದುದಾದ ಕುದ್ಕೆರ್ಲಿನ ಕತೆ ಪನ್ಪೆ ಪಂದ್ ಜನಕ್ಲಿನ ಕತೆ ಪನ್ಪೆ ಪಂದು ಯೋಚನೆ ಮಲ್ತೊಂದು ಪೊರ ಜೋಕುಲೆ. ಹಾ, ಜನಕುಲು ಅಕ್ಲೆಗು ಬೋಡಾದ ಬುಲೇನ ಈ ತೆಕ್ಕರೆದ ಬೂರುದ ಮಿತ್ತು ಏರೆನ ಕಣ್ಣು ಬೂರುಂಡು ಪನ್ಲೆಗೆ. ಐಕ್ ಎಕಡೆ ಯಾನ್ ಪಂಡೆತೆ ಆ ಕುದ್ಕೆರ್ಲೆನ ಪುಂಡುದ ಕಣ್ಣು ಬೂರುಂಡು. ಕುದ್ಕೆರ್ಲೆನಲ ಮಂಗೆರ್ಲೆನಲ ಕಣ್ಣು ಬೂರುಂಡ ಬೊಕ್ಕ ಅಲ್ಪ ದಾದಾಂಡಲ ಒರಿವ ಕಂಡ ಬಿತ್ತಿಲು ಪೊಡಿ ಮಲ್ಪುನೈಟ್ ಮಂಗೆರ್ಲ ಕುದ್ಕೆರ್ಲಲ ಬಾರಿ ಉಸಾರು. ಈ ಕುದ್ಕೆರ್ಲಲ ಅಂಚನೇ ಮಲ್ತುಂಡು ತುಲೆ. ಒಂಜಿ ಮಧ್ಯಾಹ್ನ ಏರ್ಲ ದಾಂತಿ ಪೊರ್ತುಗು ಕಂಡೊಗು ಪೊಗ್ಗುಂಡು. ಕುದ್ಕೆರ್ಲು ಕಂಡಗು ಪೊಗ್ಗುಂಡ ಪೊಕ್ಕಡೆ ಕುಲ್ಲುವ ಅಲ್ಪ ತೆಕ್ಕರೆದ ಬೂರು ಉಂಡು ಪಂದುಲ ಗುರ್ತ ತಿಕ್ಕಂದಿನಾತ್ ಕಂಡನು ಒತ್ತರೆ ಮಲ್ತು ಬಲ್ತ ಆಂಡ್. ಬಂಜಿ ಜಿಂಜಿಂಡ ಬೊಕ್ಕ ದಾದ ಕತೆ ಪನ್ಲೆಗೆ ನಿಕ್ಲೆ ದಾದಾಪುಂಡು. ಇಲ್ಲಡ್ ಅಮ್ಮ ಮಲ್ತಿನ ಅಟಿಲಿನ ತಿಂದಿ ಬೆಟ್ಟಿಗ್ ಜೆಪ್ಪುಗ ಜೆಪ್ಪುಗ ನಿದ್ರೆ ಬರ್ಪುಂಡು ಪಂದು ನಿಕ್ಲೆಗ್ಲಾ ಪೂಜಾ. ಅಂಚನೆ ಈ ಕುದ್ಕೆರ್ಲೆಗ್ಲ ನಿದ್ರೆ ತುಂಕೆರೆ ಸುರುವಾಪುಂಡು. ಒಲ್ಪ ನಿದೆರನೆ ಪಂದು ಅಲಚನೆ ಮಲ್ತು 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 ಅಕ್ಲೆಗ್ ತಿಕ್ಕಿನ ಜಾಗೆ ಹೋಗೊತ್ತುಂಡೆ. ನೆಲ್ಲಿಕಾಯಿ ಉಂಡತೆ, ನೆಲ್ಲಿಕಾಯಿ ಮರತ ಮುದೆಲು. ರಾತ್ರೆಡು ಬಿತ್ತಿಲೊತ್ತರೆ ಮಲ್ತನ ಕುದ್ಕೆರ್ಲು ಮಾತ ಸೇರ್ದು ನೆಲ್ಲಿಕಾಯ್ತ ಮರದ ಮುದೆಲ್ಡು ಜೆತೊನುವ. ಏಪಲ ಸಾಗ್ವಲಿ ಮುಗಿದು ತರಕಾರಿ ನೆಟ್ಟಿಕಾಯಿ ಬಿತ್ತು ಪಾಡುನೆ ಕಂಡಡು ಚಳಿಗಾಲದ ಸಮಯಡು. ಅವಲ ಚಳಿಗಾಲದ ಸಮಯ ಆದಿತ್ತುಂಡು. ನಿಖಲ್ ಈ ಚಳಿತ್ತ ಪೊರ್ತುಡು ಕಾಂಡೆ ಲಕ್ಕದು ಒರ ಪಿದೈ ಬಲೆಗೆ ಪರ್ಸ ಪನಿ ಬೂರಿ ಲೆಕ್ಕ ತಟ ಪಟ ಪಂದು ಮೈಂದ್ ಪನಿ ಬೂರೊಂದು ಪುಂಡು. ಒಂತೆ ಚಳಿಟ್ಟು ಮೈಂದ್ ಕಬಿದಿತ್ತನ ಪೊರ್ತುಡು ಇಲ್ಲೆಲ್ಯ ಪನಿಕ್ಕುಲು ಬೂರುನ ಪೊರ್ಲು ನಿಕ್ಲೆಗ್ ಗೊತ್ತಾವಡಾಂಡ ಕಾಂಡೆ ಬೇಗ ಲಕ್ಕದು ತೂವೋಡು. ಉಂದುಲ ಅಂಚಿನನೇ ಒಂಜಿ ದಿನ. ಚಳಿಗಾಲಡು ಸಾಮಾನ್ಯವಾದ ಮರತ್ತ ಇರೆಕುಲು ಪೂರ ತಾಲ್ವ. ಅಂಚನೆ ನೆಲ್ಲಿಕಾಯ್ತ ಮರತ್ತಲ ಮಸ್ತ್ ಇರೆಲು ಪರಂದಾದಿತ್ತ. ಒಂಜಿ ಕಡೆಟ್ ಬೂರುನ ಮೈಂದ್ ಪನಿ, ನನೊಂಜಿ ಕಡೆಟ್ ತಾಲುನ ನೆಲ್ಲಿಕಾಯಿ ಮರತ್ತ ಇರೆ. ಒಂದು ರಡ್ಡಲ ಒಟ್ಟು ಸೇರ್ದು ದಾದಾಂಡ್ ಗೊತ್ತುಂಡ ನಿಕ್ಲೆಗ್ ಮರತ್ತ ಮುದೆಲಿಡು ಜೆತ್ತೊಂದುಪ್ಪುನ ಕುದ್ಕೆರ್ಲೆನ ಮೈಕ್ ಬೂರುಂಡು. ನೀರು ದೊಟ್ಟುಗು ಇರೆ ಸೇರ್ದು ಮೈಕ್ ಬೂರುಂಡ ದಾದಾವು ಯೋಚನೆ ಮಲ್ಪುಲೆಗೆ. ಅವು ಅಡೇಗೆ ನಮ್ಮ ಮೈ ಕಂಟುಜ ಅಂಚನೆ ಕುದ್ಕೆರ್ಲೆನ ಮೈಕ್ಲ ಅವು ಅಂಟುಂಡು. ಬೋಲ್ಕಿರಿ ಮೂಡುಂಡು. ಒಂಜೊಂಜೆ ಈಕೆ ಮೆಲ್ಲ ಎಚ್ಚರಾಪುಂಡು. ಎಚ್ಚರಾದ ಮೇಯ್ ಕುಡ್ಪಿರ ತೂನಗ ಮೈತ ಮಿತ್ತ ಪೂರ ಮಂಜಲ್ ಮಂಜಲ್ ತೋಜುಂಡು. ಪುಲ್ಯ ಕಾಂಡೆ ಒರಾನೆ ಇಡೀ ಸರ್ರ ಮಂಜಲು ಮಂಜಲು ಚುಕ್ಕೆ ತೂನಗ ಕುದ್ಕೆರ್ಲೆಗು ಪೋಡಿತದ ಲೋಕೈಜ್ಜಿ. ದಾದನ ಮಲ್ಲ ಸೀಕು ಬತ್ತುಂಡು ಪಂದು ಕುದ್ಕೆರ್ಲು ಒರಿಯ ಗುರಿ ಪಾತೆರೇರ ಸುರುಮಲ್ತ. ದಾದ ಮಲ್ಪುನಿ ದಾದ ಮಲ್ಪುನಿ ಉಂದುವೇ ಪಾತೆರ ಕತೆ ಅಂಡ್. ಉಂದೆನು ಇಂಚ ಬುಡ್ಡೆರ ಆವಂದು ದಾದಾಂಡಲ ದೋಸಡು ಇಂಚ ಮಿನಿ ಸೀಕು ಬತ್ತುಪ್ಪುವ ಪಂದು ಆಲೋಚನೆಡು ಅಪಗನೆ ಲಕ್ಕೊಂದು ಕುದ್ಕೆರ್ಲೆನ ನಾಯಕೆ ಊರುಗು ಬರ್ಪುಂಡು. ನನ್ನ ಊರುದಲ್ಪ ದಾದಾದಿತ್ತುಂಡು ಪಂದು ತೂಪುನಾಂಡ ಕಾಂಡೆ ಊರುದಕಲ್ ಲಕ್ನಗ ಕಂಡ ಪೊಡಿ ಪೊಡಿ ಆದಿತ್ತುಂಡು. ಅವಲ ಈ ಕುದ್ಕೆರ್ಲು ತಿಂತುನ ಕಂಡ ಏರೆನ ಪನ್ಲೆಗೆ ಒರಿ ಬಲಿಮೆದಾರೆನ ಮೊಕ್ಲೆಗ್ ದಾದಾಂಡಲ ಬಲಿಮೆ ತೂಂಕೊಡು ಈ ಕುದ್ಕೆರ್ಲೆಗ್ ಪಂದು ಬಲಿಮೆದಾರ್ಲ ಮನಾಸುಡು ಅಲಚನೆ ಮಲ್ತೊಂದಿತ್ತೇರು. ಅವ್ವೇ ಪೊರ್ತುಗು ನಮ್ಮನ ಕುದ್ಕೆರ್ಲೆನ ನಾಯಕೆ ಬಲಿಮೆನಾರೆನೆದುರು ಪೋದು ಉಂತುಂಡು. ಓ ಬಲಿಮೆದಾರೇ ಬಲಿಮೆದಾರೇ ಪಂದು ಕುದುಕೆ ಲೆಪ್ಪುಂಡು. ಬಲಿಮೆದಾರು ಮೆಲ್ಲ ಕಂಡಿಡು ಪಿದೈ ನಿಲ್ಕುವೆರು. ತೂನಗ ಕುದ್ಕೆ, ಓಹೋ, ಯಾನ್ ನಾಡೊಂದಿತ್ತಿನ ಬೂರು ಎನ್ನ ಕಾರ್ದ ಮುದಲಿಡೇ ಬತ್ತದ ಬೂರ್ದುಂಡು, ನನ ಯಾನ್ ಬುಡುವೆನ ಪನ್ನ ಬಲಿಮೆದಾರು ಪಿದೈಲಕ್ಕದು ಬರ್ಪೇರು. ದಾನೆ ಕುದ್ಕೆಣ್ಣ ದಾಯಿಂಚಿ ಬತ್ತ ಪಂದು ದಾಲ ತೆರಿಯಂದಿಲೆಕ್ಕ ಬಲಿಮೆದಾರು ಕೇನುವೆರು. ಬಲಿಮೆದಾರೆ, ಎನ್ನ ಮೀನೊರ ತೂಲೆಗೆ ಇಡೀ ಸರ್ರೊಡು ದಾದನ ಮಂಜಲ್ ಮಂಜಲ್ ಆತುಂಡು, ಎಂಕೆನ್ನುಂಡು ಎಂಕ್ ಮಂಜಲ ಸೀಕು ಬತ್ತುಂಡಾಂದು ಪಂದು ಕುದುಕೆ ಬಾರಿ ಬೇಜಾರುಡು ಪನ್ಪುಂಡು. ಬಲಿಮೆದಾರ್ ಒರ ಕುದುಕೆನೇ ತೂಪೇರು. ಮನಸುಡು ತೆಲಿಕೆಲ ಬೈದುಂಡು. ಆಂಡಲ ಕುದುಕೆಗ್ ಗೊತ್ತಾವಂದಿಲೆಕ್ಕ, ಅಂದ ಕುದ್ಕಣ್ಣ, ಉಂದು ನಿಕ್ಕು ಮಾತ್ರ ಇಂಚಾಯಿನೆನಾ ಅತ್ತು ನಿನ್ನ ಪುಂಡುಡು ಬೇತೇರೆಗಾಂಡಲ ಇಂಚ ಆತುಂಡ ಪಂದು ಬಲಿಮೆದಾರ ಕೇನುವೆರು. ಕುದುಕೆ ಒಂತೆ ಯೋಚನೆ ಮಲ್ತು ಪನ್ಪುಂಡು, ಎಂಕ್ ಮಾತ್ರ ಅತ್ತು ಬಲಿಮೆದಾರೆ, ಎನ್ನ ಪುಂಡುದ 10 12 ಕುದ್ಕೆರ್ಲೆಗಲ ಇಂಚನೆ ಆತುಂಡು ಪಂದು ಕುದ್ಕೆ ಪನ್ಪುಂಡು. ಬಲಿಮೆದಾರು ಒಂತೆ ದುಂಬು ಬತ್ತದು ಕುದ್ಕೆನ ಸರ್ರೋನು ಸೂಕ್ಷ್ಮವಾದ ತೂಪೇರು. ಬಲಿಮೆದಾರೆಗ್ ತೆರಿಯಂದ ಒಂದು ನೆಲ್ಲಿಕಾಯಿ ಮರತ ತಪ್ಪು ಪಂದು ಆಂಡಲ ಕೇನುವೆರು. ಅಂದ ಕುದ್ಕಣ್ಣ, ನಿಕ್ಕುಲು ಮಾತ ಕೋಡೆ ರಾತ್ರೆ ಒಲ್ಪ ಜೆತ್ತಿನೆಗೆ ಪಂದು. ಇತ್ತೆ ಕುದ್ಕೆಗೊಂತಿ ನರ್ವಸಾಪುಂಡು. ಪನೋಡಾ ಬೊಡ್ಚಾ ಪಂದು ಅರೆದಡೆಟ್ ತರೆ ತಗ್ಗಾದ್, ಬಲಿಮೆದಾರೆ, ಎಂಕುಲು ಒಂಜಿ ತಪ್ಪು ಮಲ್ತದ ಪಂದು ಮೆಲ್ಲ ಪನ್ಪುಂಡು. ನಿಕ್ಕುಲು ತಪ್ಪು ಮಲ್ತದರ? ದಾದ ತಪ್ಪು? ಬಲಿಮೆದಾರ ದಾಲ ತೆರಿಯಂದಿಲೆಕ ಕೇನುವೆರು. ಅವು ಅವು ದಾದ ಅಂಡು ಪಂಡ, ಕೋಡೆ ರಾತ್ರೆ ಬಂಜಿಡು ಬಡವೋ ಬಡವು, ಬಡವುಗು ದಾದಂಡಲ ತಿನ್ಕ ಪಂದು ಬೈಲು ದಂಚಿ ಬತ್ತ. ಬನ್ನಗ ನಿಕ್ಲೆ ಕಂಡೊಡಿತ್ತನ ತೆಕ್ಕರೆದ ಬೂರು ಕಣ್ಣಗ ಬೂರುಂಡು. ಐಟು ಸುಮಾರಾದ ತೆಕ್ಕರೆಲು ಇತ್ತ, ಎಂಕುಲೆಲ್ಲ ಸುಮಾರು ಜನ ಇತ್ತ. ಬಡವು ತುಲೆ, ಎಂಕುಲೊಂಜಿ ಪಾಪದಕ್ಲು, ನಾಲು ತೆಕ್ಕರೆ ತಿಂಡ ದಲ ಆ ಒಂದು ಪಂದು ತೆಕ್ಕರೆನ ಕೊಯ್ದು ತಿನ್ಯ. ತಿಂದಿ ಬೊಕ್ಕ ನಿದ್ರೆ ತುಂಕೆರೆ ಸುರುವಾಂಡು. ಅವೇ ಓ ಅಲ್ಪೊಂಚಿ ಮಲ್ಲ ಮರ ಉಂಡತೆ, ಎಂಕ್ಲೆಗ್ ಪುದರು ಪುರ ತೆರಿಯಂದು. ಆ ಮರತ ಮುದಲ್ಡು ಜೆತ್ತ. ಕಾಂಡೆ ತೂನಗ ಈ ಅವಸ್ಥೆ ಆತುಂಡು ಪಂದು ಕುದ್ಕೆ ಬುಲಿಪೇರೆ ಸುರುಮಲ್ಪುಂಡು. ಬಲಿಮೆದರೆಗ್ ಮನಸುಡೆ ಜೋರ್ ತೆಲಿಕೆ ಬರಂದುಂಡು. ಆಂಡಲ ಕುದ್ಕೆನ ಪಾತೆರನು ಉಂತಾದ್, ಉಂತು ಉಂತು ಕುದ್ಕೆಣ್ಣ, ಈ ದಾದ ಪಂಡ ಆ ತೆಕ್ಕರೆಲ್ನ ಪೂರ ನಿಕ್ಲು ತಿಂದರ? ಅಯ್ಯೋ ದೈವೋಲೆ, ನನ್ನ ದಾದ ಆವು ಪಂದು ಪನರ ಬಲ್ಲಿ ಪಂದು ಬಲಿಮೆದಾರ ಪನ್ಪೇರು.
ಉಂದೆನ್ ಕೇಂದ್ ಕುದ್ಕೆಣ್ಣೆಗ್ ನನಾತ್ ಗಾಬ್ರಿ ಆಪುಂಡು. ಬಲಿಮೆದಾರೆ, ಈರ್ ಇಂಚ ಪಂಡ ಎಂಚ, ಬುಡ್ಪದ್ ಪನ್ಲೆಗೆ ಪಂದು ಪನ್ಪುಂಡು. ಹಾ, ನಿಕುಲು ಮುಗಿತರತ ತೆಕ್ಕರೇನು, ಆ ತೆಕ್ಕರೆಲೇನು ನಮ್ಮ ಊರ್ದ ದೈವಗು ಕೊರ್ಪೆ ಪಂದ್ ಯಾನೊಂಜಿ ಪರಕೆ ಬಂದಿತ್ತೆ. ಪರಕೆದ ತೆಕ್ಕರೆ ತಿಂದಿನೈಕೆ ನಿಕ್ಲೆಗ್ ಇಂಚ ಆಯ್ನೆ ಪಂದ್ ಬಲಿಮೆದಾರ ಪನ್ಪೆರು. ಕುದುಕೆಗ್ ನನಾತ್ ಪೋಡಿಗೆ ಆಪುಂಡು. ಬಲಿಮೆದಾರೆ ಬಲಿಮೆದಾರೆ, ಉಂದೆಕ್ ದಾಲ ಪರಿಹಾರ ಇಜ್ಜೆ? ವಾ ಪರಿಹಾರ ಇತ್ತುಂಡಲ ಸೈ, ಎಂಕುಲು ಮಲ್ಪುವ, ಎಂಕುಲು ತೀರಾವ ಪಂದು ಕುದ್ಕೆ ಕಾರ ಮುದಲಿಡು ಕುಲ್ಲುಂಡು. ಬಲಿಮೆದಾರು ನಾಲ್ ಸರ್ತಿ ಅಂಚಿ ಇಂಚಿ ಪೋಪೆರು. ಒರ ಕುದ್ಕೆನ್ ತೂಪೆರು, ಒರ ಕಂಡನ ತೂಪೆರು. ಪನ್ಲೆ ಬಲಿಮೆದಾರೆ, ಬೇಗ ಪನ್ಲೆ ಕೂಡ ಕುದ್ಕೆ ಪನ್ಪುಂಡು. ಹಾ, ಉಂದೆಕ್ಕು ಒಂಜಿ ಪರಿಹಾರ ಉಂಡು. ಆಂಡ ಅವೇನು ನಿಕ್ಲೆಗ್ ಮಲ್ಪೊಲಿಯಾ ಪಂದು ಎಂಕೊಂಜಿ ಸಂಶಯಲ ಉಂಡು ಪಂದು ಬಲಿಮೆದಾರು ಪನ್ಪೆರು. ಒವ್ವೇ ಸಂಶಯ ಇಪ್ಪಡು, ಎಂಕುಲು ಮಲ್ಪುವ, ಇರೆಗ್ ಸಂಶಯ ಬೊಡ್ಚಿ ಬಲಿಮೆದಾರೆ, ಪರಿಹಾರ ಒಂಜಿ ಇತ್ತುಂಡ ಆಂಡು, ಎಂಕುಲು ಮಲ್ಪುವ ಪಂದು ಕುದ್ಕೆ ಪನ್ಪುಂಡು. ಅಪ್ಪಗ ನಿಕುಲಿತ್ತೆ ಒಂಜಿ ಪರಕೆ ಕಟ್ಟನೋಡು, ಪುಂಡಿ ಪಣವು ದೆತದೀಯೋಡು. ಬಲಿಮೆದಾರು ಗಂಭೀರವಾದ ಪನ್ಪೆರು. ಪುಂಡಿ ಪಣವ ಆತೆ ದೆತದೀ ಕಾಯ್ಕದಾನೆ ಅವಡು ಪಂದು ಕುದ್ಕೆ ಪನ್ಪುಂಡು. ಹಾ, ದಾದಾಂದು ಪುಂಡಿ ಪಣವು ದೆತ ದೀಪರು, ನಿಕ್ಲೆ ಈ ಸೀಕ್ ಕಡಿಮೆ ಆಂಡ ನಿಕುಲು ಒಂಜಿ ಕಜ್ಜನು ಮಲ್ಪೊಡಾಪುಂಡು ಬಲಿಮೆದಾರು ಪಂಡೇರು. ದಾದೆ ದಾದೆ ಬೇಗ ಪನ್ಲೆಗೆ ಕುದ್ಕೆ ರಪಕ್ಕ ಕೇನುಂಡು. ನಿಕುಲು ಸುರೂಕಾದ ಪುಂಡಿ ಪಣವು ದೆತದೀಲೆ, ನಿಕ್ಲೆ ಸೀಕ್ ಕಡಿಮೆ ಆಯ್ಬೊಕ್ಕ ಅಲೇ ಅಲ್ಪ ನಮನ ತೆಕ್ಕರೆದ ಬೂರಿತಿನ ಕಂಡ ಉಂಡತ ಅಲ್ಪ ನಾಲು ಸುತ್ತುಲ ಬೇಲಿ ಕಟ್ಟೊಡು. ಬೇಲಿ ಪಾಡ್ದು ಐತ ಉಲೈ ನಿಕ್ಲೆನ ಪುಂಡುಡು ಏತು ಕುದ್ಕೆರ್ಲು ಉಲ್ಲೆರ ಅಕಲು ಮಾತ ಐತುಲೈ ಬತ್ತದು ಒಂಜಿ ಒಂಜರೆ ಗಂಟೆ ಉಂತೊಡು. ಪರಕೆ ಈತೆ ಈತ ನಿಕಲು ಮಲ್ಪೋ ಪಂದು ಪುಂಡಿ ಪಣವುದೆತ್ತು ದೀಲೆ. ಬೇಲಿ ಪೂರ ಯಾನು ನಿಕ್ಲೆ ಕಟ್ಟದು ಕೊರ್ಪೆ, ನಿಕ್ಲೆಗ್ ಮಲ್ಲ ಬೇಲಿ ದಾಲ ಇಜ್ಜಪ್ಪ, ಆ ಬೇಲಿದುಲೈ ಬತ್ತದು ಸೇರುಂಡ ಅಂಡು ಬಲಿಮೆದಾರ ಪನ್ಪೇರು. ಈತ ಸುಲಭನ ಸರಿ ಇತ್ತೆನೆ ಪುಂಡಿ ಪಣವುದೆತ್ತು ದೀಯೆ ಪನೊಂದು ಚಿಲ್ಲರೆಂದೆತ್ತದು ಬಲಿಮೆದಾರ ಎದುರು ದೀಪುಂಡು. ದೀದ್ ಬಲಿಮೆದಾರೆ ಈರು ಪನ್ಲೆಕಾನೆ ಆವಡು, ಈರು ಕಟ್ದಿನ ಬೇಲಿದುಲೈ ಎಂಕ್ಲೆನ ಪುಂಡು ಮಾತ ಬತ್ತದ ಉಂತುವ, ಆತೇತೆ ಒಂಜಿ ಒಂಜಿ ಒಂಜರೆ ಗಂಟೆ ಪೊರ್ತು ಉಂತೊಲಿಯಪ್ಪ ಪಂದು ಕುದ್ಕೆ ಕುಸಿಯಿಟ್ಟು ಪನ್ಪುಂಡು. ಈತು ಪೂರ ಪಾತ್ರೆ ಕತೆ ಆಯ್ನೆ ಒಲ್ಪ ಗೊತ್ತುಂಡೆ ನಮನ ಬಲಿಮೆದಾರೆನ ಜಾಲಡು. ಜಾಲಗು ಒಂತೊಂತೆ ದೊಂಬು ಬೂರೊಂದುಂಡು. ಆ ದೊಂಬುಗು ಮೈಂದ್ ಆಜಿದ್ ಕುದ್ಕೆನ ಮೈಟಿತ್ತಿನ ತಪ್ಪುಲ ತಾಲೆರೆ ಸುರುವಾಪುಂಡು. ಕುದ್ಕೆ ತೂವೊಂದಿತ್ತಿಲೆಕ್ಕನೆ ಒಂಜಿ ರಡ್ಡು ಮೂಜಿ ನಾಲು ಐನು ಪನೊಂದು ಇತ್ತಿನ ಪುರ ಇರೆಕ್ಕಲು ತಾಲಿಯ. ಅಲ್ಲ ಅಲ್ಲ ಕುದ್ಕಣ್ಣ, ಯಾನ್ ಪನ್ನ ನಿಜ ಅಂಡು, ನಿನ್ನ ಸೀಕು ಕಡಿಮೆ ಆವೊಂದುಂಡು, ಈ ಬೇಗ ಪೋಲ ನಿನ್ನ ಪುಂಡುದಡೆಗ್, ಅಲ್ಪಲ ಅಕ್ಲೆಗ್ ಮಾತ ಕಡಿಮೆ ಆದಿಪ್ಪು ಪಂದು ತಿಳಿತೊಂದು ಬಲಿಮೆದಾರ ಪನ್ಪೇರು. ತನ್ಕ ಸೀಕು ಕಡಿಮೆ ಆಯಿನ ಕುಸಿಟ್ಟು ಕುದ್ಕೆ ಪಾರೋಂದು ಪೋಪುಂಡು. ಪುಂಡುದಡೆ ಪೋದು ತೂನಗ ಚೋದಿಗನೋ ಚೋದಿಗ ಮಾತ ಕುದ್ಕೆರ್ಲೆನ ಮೈಟ್ ತಪ್ಪು ತಾಲ್ದುಂಡು. ಕುದ್ಕೆ ಎನ್ನುಂಡು ತಂತ್ರೊಡು ಪಂಡಿ ಪರಕೆಡು ತನ್ಕ್ಲೆನ ಸೀಕ್ ಕಡಿಮೆ ಆಂಡು ಪಂದು. ಪಾಪ ಬಿರ್ಸೆ ಕುದ್ಕೆರ್ಲೆಗ್ ದಾದೆ ಗೊತ್ತು, ದೊಂಬು ಬೂರುಂಡ ಮೈಂದ ಆಜಿದ್ ನೆಲ್ಲಿದೈರೆ ಅತ್ತು ಮಲ್ಲ ಬಿಜೆಕಿರನೆ ತಾಲು ಪಂದು. ಅವು ಬುಡ್ಲೆ ಕುದ್ಕೆರ್ಲೆಗ್ ಕುಸಿಯೋ ಕುಸಿ. ಮನದಾನಿಯೇ ಬಲಿಮೆದಾರು ಕಂಡಗು ಸುತ್ತ ಬೇಲಿ ಕಟ್ಟುವೆರು. ಎಂಚಿತ್ತಿನ ಬೇಲಿ, ಆ ಬೇಲಿಡ್ದು ಒಂಜಿ ಎಲ್ಯ ಪಿಜಿನಿಲ ಪಿದೈ ಬರಂದು. ಆತ್ ಗಟ್ಟಿದ ಬೇಲಿ ಮಲ್ತದು ಆ ಬೇಲಿಗ್ ಒಂಜೇ ಒಂಜಿ ತಡಮೆ ಪಾಲ್ಪೇರು. ಆ ತಡಮೆಲ ಎಂಚ ಇತ್ತುಂಡು ಪಂಡ ಒರ ಪೋನಗ ಒರಿಯಗ್ ಅತ್ತಂಡ ಒಂಜಿ ಪ್ರಾಣಿಗ ಐತುಲೈ ಪೋವಲಿ, ಇಜಿಂಡ ಪಿದೈ ಬರೋಲಿ. ಇಂಚಿತ್ತಿನ ಬೇಲಿ ಕಟ್ಟದು ಕುದ್ಕೆರ್ಲೆನ ಕಾತದು ಕುಲ್ಲುವೆರು. ಮನದಾನಿ ಕುದ್ಕೆರ್ಲನ ಪುಂಡು ಬರ್ಪುನ ಗೌಜಿ ತೂವೋಡು. ಮಾತ ಕುದ್ಕೆರ್ಲುಲ ಈ ಬೇಲಿದುಲೈ ಬತ್ತದ ಸೇರಿಯಾ. ಅಪ್ಪಗ ಬಲಿಮೆದಾರ್ಕೇನುವೆರು, ಕುದ್ಕಣ್ಣ ನಿನ್ನ ಪುಂಡುಡಿತ್ತಿನ ಮಾತೆರ್ಲ ಬತ್ತೆರಾ ಪಂದು. ಹಾ ಬತ್ತಿರ್ ಬತ್ತಿರು, ನನಗೇರ್ಲ ಬಾಕಿ ಇಜ್ಜಿ ಬಲಿಮೆದಾರೆ ಕುದ್ಕೆಲ ಪನ್ಪುಂಡು. ಮಾತೆರ್ಲ ಬತ್ತನೇನೆ ಸೈ. ತಡಮೆಗ್ ಅಡ್ಡ ಕಟ್ಟದು ಬಲಿಮೆದಾರ್ಲ ಬಲಿಮೆದಾರ್ದೊಟ್ಟಿಗಿತ್ತನ ಒಂಜಿ 10 ಜನಲ ಸೇರ್ದು ಕುದ್ಕೆರ್ಲೆಗ್ ಸಮ ಆಕ್ವೇರ್ತುಲೆ. ಪೆಟ್ಟು ಬೂರ್ನ ಕುದ್ಕೆರ್ಲು ಅಲ್ಪಡ್ದು ಎಂಚ ಲಾಯ್ತದ ಪೋಯ ಪಂಡ ಜೂವಡೊರಿಂಡ ನಟದು ತಿನ್ಪಾ ಪನ್ಪಿಲೆಕ್ಕ. ಇಂಚ ಪರಕೆ ಸಂದಾಯಿನ ಕುದ್ಕೆರ್ಲು ಐಡ್ದು ಬೊಕ್ಕ ಕಂಡ ಬಿತ್ತಿಲ್ದಂಚಿ ಬೈಜ್ಜ. ಇತ್ತೆ ನಮ್ಮನ ಬಲಿಮೆದಾರು ಬೊಕ್ಕ ಆ ಊರುದಕ್ಲೆನ ಕಂಡ ಬಿತ್ತಿಲಿಗ್ ಕುದ್ಕೆರ್ಲೆನ ಉಪದ್ರಲ ಇಜ್ಜಿ ತುಲೆ. ಆತ ಉಪಾಯದ ಕುದ್ಕೆಲ ಒಂಜಿ ದಿನ ಮಂಗೆ ಅದೇ ಪೊಂಡತೆ. ಐಕೆ ಪನ್ಪುನೆ ಒರೊರ ನಮ್ಮ ತಿರಿ ತಿರಿ ಇದು ಮಂಗೆ ಅಪ್ಪ ಪಂದು. ಒಂದು ಕುದ್ಕೆರ್ಲೆನ ಬರಿಟು ಉಂತು ತೂಪಿನಾಂಡ ನನ ಬಲಿಮೆದಾರ್ನಂಚಿ ತೂದು ಪಾತಿರ್ನಾಂಡ ಅಲ್ಪಲ ಒಂಜಿ ನೀತಿ ಉಂಡು. ಏತೇ ಮಲ್ಲ ಬಂಗ ಬತ್ತುಂಡಲ ಅವೇನು.
ಉಪಾಯಡು ಗೆಂದೊಡು ಪಂದು. ತುಲೆ ಬಲಿಮೆದಾರೆನ ಉಪಾಯ. ಕುದ್ಕೆರ್ಲು ಬತ್ತ ಉಪದ್ರ ಮಲ್ತಾ ಪಂದು ಬುಲಿತೊಂದು ಕುಲ್ಲುಂಡ ಬುಲಿ ಬುಲೇರೆ ಇತ್ತುಂಡ ಊರುದಕ್ಲು ಪನ್ಲೆಗೆ. ಏತು ಉಪಾಯಡು ಕುದ್ಕೆರ್ಲೆನ ಗಿಡ್ತೆರ್ತುಲೆ. ಜೋಕುಲೆ, ನಿಕುಲಾಂಡಲ ಸಮ. ಕಷ್ಟೊಲು ನರಮಾನಿಗೆ ಬತ್ತನವೇ. ಆಂಡ ಬರ್ಪಿ ಕಷ್ಟೊಗು ಎಂಚ ಪರಿಹಾರ ನಾಡುನು ಪಂದು ಯೋಚನೆ ಮಲ್ಪುನಾತ ಬುದ್ಧಿ ನಮಕ್ ಬೋಡು. ಒಂದು ಕುದ್ಕೆರ್ಲೆನ ಸೀಕದ ಕತೆ. ಎಂಚ ಇತ್ತುಂಡು ಕತೆ? ನನೊರ ನನೊಂಜಿ ಕತೆನು ಕೇನಗ ಜೋಕುಲೆ.